ಸ್ನೇಹಿತರೆ ನಮಸ್ಕಾರ. Stock market learning in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ನಿಫ್ಟಿಯ ಒಂದು ಅನಾಲಿಸಿಸನ್ನು ನೋಡೋಣ. ಇವತ್ತಿನ ಮಾರ್ಕೆಟು ಏನಾಗಿದೆ ಮತ್ತು ನಾಳೆ ಏನಾಗ್ಬೋದು, ಇವುಗಳ ಬಗ್ಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ನಿನ್ನೆ ವಿಡಿಯೋದಲ್ಲಿ ನಾವು ಡೇ ಕ್ಯಾಂಡಲ್ಗೆ ಈ ಒಂದು ಲೆವೆಲ್ಸ್ಗಳನ್ನು ಮಾರ್ಕ್ ಮಾಡಿದ್ವಿ. ಇದು ಡೇ ಕ್ಯಾಂಡಲಲ್ಲಿ ಯಾವ ಥರ ವರ್ಕ್ ಆಗಿದೆ ಅಂದರೆ, ಇಲ್ಲಿ ನೋಡಿ, ಈ ಒಂದು ತ್ರೀ ಲೈನ್ಸ್ಗಳು ಮೇಲ್ಗಡೆ ತ್ರೀ ಲೈನ್ಸ್ ಇದೆ ರೆಡ್ಡು, ಮತ್ತು ಕೆಳಗಡೆ ತ್ರೀ ಲೈನ್ಸ್ ಇದೆ. ಕೆಳಗಡೆ ಇರುವ ತ್ರೀ ಲೈನ್ಸನ್ನು ಇವತ್ತು ಮಾರ್ಕೆಟು ಬ್ರೇಕ್ ಮಾಡಿ ಡೌನ್ಗೆ ಹೋಗಿದೆ. ಓಕೆ, ಮತ್ತು ಇವತ್ತಿನ ಲೆವೆಲ್ಸ್ಗಳನ್ನ ಕೂಡ ನೋಡೋಣ. ಇಲ್ಲಿ ನಾನು ನಿನ್ನೆ ನನ್ನ ವ್ಯೂ ಡೌನ್ ಸೈಡ್ ಅಂತ ನಾನು ಅಂದಾಜು ಮಾಡ್ಕೊಂಡಿದ್ದೆ, ಅದು ನನಗೆ ಇವತ್ತು ವರ್ಕ್ ಆಗಿದೆ. ಅದರದ್ದು ಪ್ರಾಫಿಟನ್ನು ಇಲ್ಲಿ ನೀವು ನೋಡ್ಬೋದು. ಓಕೆ, ಇದರಲ್ಲಿ ಈ ಪ್ರಾಫಿಟನ್ನು ಆಲ್ರೆಡಿ ನಾನು ಬುಕ್ ಮಾಡಿದ್ದೀನಿ. ಅಂದರೆ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಎಷ್ಟು ಕೆಳಗಡೆ ಹೋಗುತ್ತೆ ಅನ್ನೋದು ಪ್ರಿಡಿಕ್ಷನ್ ಮಾಡೋಕ್ಕಾಗಲ್ಲ. ಇಲ್ಲಿ ಒಂದು ವಿಚಾರವನ್ನು ನೋಡೋಣ. ಇಲ್ಲಿ ಈ ಡೇಟನ್ನು ನೋಡಿ, ಇದು ಯಾವುದು, ಡಿಸೆಂಬರ್ ಡಿಸೆಂ ಡಿಸೆಂಬರ್ ಐದನೇ ತಾರೀಕು ಐದನೇ ತಾರೀಕು ಈ ಜಾಗದಲ್ಲಿ ಇಪ್ಪತ್ನಾಲ್ಕು ಸಾವಿರದ ಐನೂರ ಮೂವತ್ತೊಂಬತ್ತು. ಓಕೆ, ಈ ಎಕ್ಸಾಕ್ಟ್ ಈ ಪ್ಲೇಸಲ್ಲಿ ಮಾರ್ಕೆಟ್ ಓಪನ್ ಆಗಿತ್ತು. ಇದು ಲಾಸ್ಟ್ ಥರ್ಸ್ಡೇ. ಆವಾಗ ಒಂದು ಸೂಪರ್ ಬುಲ್ಲಿಶ್ ಕ್ಯಾಂಡಲ್ ಬಂದಿತ್ತು ನೋಡಿ, ಅದು ತುಂಬ ಹೈ ಕೂಡ ಮಾಡಿತ್ತು ಮತ್ತು ಬುಲ್ಲಿಶ್ ಆಗಿತ್ತು. ಈಗ ಅದರದ್ದೆಲ್ಲ ಒಂದು ಕರೆಕ್ಷನ್ನು ಸ್ಟಾರ್ಟ್ ಆಗಿ ನೋಡಿ, correction next five days next five days ಎಷ್ಟು ಚೆನ್ನಾಗಿ ಕರೆಕ್ಷನ್ ಆಗಿದೆ ಅಂದರೆ ಇಲ್ಲಿ ತನಕ ಕರೆಕ್ಷನ್ ಆಗಿದೆ. ಮೊನ್ನೆ ಒಂದು ಬುಲ್ಲಿಶ್ ಮೂಮೆಂಟ್ ಇತ್ತು. ನಾನು ಇಲ್ಲಿ ನಾನು ಪ್ರಾಫಿಟ್ ಮಾಡೋದಕ್ಕೆ ನೋಡಿ, ಇಲ್ಲಿಂದ ನಾನು ಬುಲ್ಲಿಶ್ ಕಡೆಗೆ ಇದ್ದವನು ಇಲ್ಲೆಲ್ಲೂ ಪ್ರಾಫಿಟ್ ಮಾಡಿಲ್ಲ, ಇಲ್ಲಿ ಬಂದಮೇಲೆ ಪ್ರಾಫಿಟ್ ಆಯಿತು ಬುಲ್ಲಿಶ್ ಆದಾಗ. ನೆಕ್ಸ್ಟು ಇವತ್ತು ಟ್ರೆಂಡ್ ಹಾಗೇನೆ ಕಂಟಿನ್ಯೂ ಕೆಳಗಡೆ ಆಯಿತು, ಪ್ರಾಫಿಟ್ ಆಯಿತು. ಅಂದರೆ ಇದು ನಿನ್ನೆ ಮತ್ತು ಇವತ್ತು ಎರಡು ದಿನ ಪ್ರಾಫಿಟ್ ಆಗಿದೆ. ಅಂದರೆ ನಾನು ವ್ಯೂ ಕರೆಕ್ಟ್ ಆಗಿದ್ದಕ್ಕೆ ಪ್ರಾಫಿಟ್ ಆಗಿದೆ. ಬಟ್ ಇವತ್ತು ಮಾರ್ಕೆಟ್ ಮೇಲಕ್ಕೆ ಹೋಗಿದ್ದಿದ್ರೆ ಇವತ್ತು ಪ್ರಾಫಿಟ್ ಆಗ್ತಾ ಇರಲಿಲ್ಲ, ಲಾಸಲ್ಲಿ ಇರ್ತಿತ್ತು. ಈಗ ನಾಳೆಗೆ ವ್ಯೂ ಯಾವ ಥರ ಅಂದರೆ ನೋಡಿ, ನಾನು ಒಂದು ಪೊಸಿಷನನ್ನು ಇಲ್ಲಿ ಎಕ್ಸಿಟ್ ಮಾಡಿದ್ದೀನಿ, ಆಲ್ರೆಡಿ ಪ್ರಾಫಿಟಲ್ಲಿ ಎಕ್ಸಿಟ್ ಮಾಡಿದ್ದೀನಿ. ಇಲ್ಲಿ ನಾನು ನನ್ನ ಒಂದು ಟಾರ್ಗೆಟ್ ಪ್ರೈಸ್ ಇದ್ದಿದ್ದೆ ನನಗೆ ಇವತ್ತು ಇವತ್ತು ಟಾರ್ಗೆಟ್ ಇದ್ದಿದ್ದೆ ಟೂ ಫಿಫ್ಟಿ ರುಪೀಸು.
ನೆಕ್ಸ್ಟು ಟೂ ಫಿಫ್ಟಿಯಿಂದ ಒಂದು ಫೈವ್ ಹಂಡ್ರೆಡ್ ಮೇಲೆ ಹೋಗುತ್ತೆ ಅಂತ ಹೇಳಿದರೆ ನಾನು ಪ್ರಾಫಿಟ್ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮಾರ್ಕೆಟ್ ಅದಕ್ಕಿಂತ ಜಾಸ್ತಿನೇ ಮೂವ್ಮೆಂಟ್ ಕೊಡ್ತು, ನೈನ್ ಹಂಡ್ರೆಡ್ ಪ್ರಾಫಿಟ್ ಆಗಿದೆ. ನಂತರ ಇದು ನನಗೆ ಮ್ಯಾಕ್ಸಿಮಮ್ ಇವತ್ತು ಇಷ್ಟ ಆಗ್ತಾ ಇರಲಿಲ್ಲ, ಹಾಗಾಗಿ ಮ್ಯಾಕ್ಸಿಮಮ್ ಆಗಿರೋದ್ರಿಂದ ನಾನಿಲ್ಲಿ ಬುಕ್ ಮಾಡಬೇಕಾಯಿತು. ಆ್ಯಕ್ಚುಲಿ ನಾಳೆ ನನಗೆ ಮತ್ತೆ ಮಾರ್ಕೆಟು ಮೇಲಕ್ಕೆ ಹೋಗಬೇಕು ಅಂತೇಳಿ ನಾನು ಅಂದಾಜು ಮಾಡ್ತಾಯಿದ್ದೀನಿ. ಯಾಕೆ ಮೇಲಕ್ಕೆ ಹೋಗಬೇಕು, ನಾನು ಇದನ್ನು ಈಗ ನೋಡ್ತಾ ಇದ್ದೀನಿ. ನಾನು ಇಷ್ಟೊತ್ತು ನಾನು ನೋಡಿಲ್ಲ, ಪೊಸಿಷನನ್ನು ಕ್ರಿಯೇಟ್ ಮಾಡುವಾಗ ಈ ಒಂದು ಎಕ್ಸಾಕ್ಟ್ ಪಾಯಿಂಟ್ ನೋಡಿರಲಿಲ್ಲ. ಇದು ಲಾಸ್ಟ್ ವೀಕ್ ಇಲ್ಲಿಂದ ಸಪೋರ್ಟ್ ತೊಗೊಂಡಿದೆ ಈ ಜಾಗದಿಂದ. ಇವಾಗ ನನಗೆ ಪಾಸಿಬಿಲಿಟಿ ಇರೋದು ಇಲ್ಲಿ ಸೆಲ್ಲರ್ಸ್ಗಳೆಲ್ಲ ಆಲ್ಮೋಸ್ಟು ಎಲ್ಲ ಎಕ್ಸಿಟ್ ಆಗಿದ್ದಾರೆ, ಈಗ ಹೊಸದಾಗಿ ಬೈಯರ್ಸ್ ಬರೋ ಚಾನ್ಸಸ್ ಇದೆ ಅಂತೇಳಿ ನನಗೆ ಆ ಥರ ಅನಿಸ್ತಾ ಇದೆ. ಹಾಗಾಗಿ ನಾನು ಬುಲ್ಲಿಶ್ ಕಡೆಗೇ ನೋಡ್ತಿರೋದ್ರಿಂದ ಮಾರ್ಕೆಟ್ ಮೇಲಕ್ಕೆ ಹೋದರೆ ನಾಳೆ ನನಗೆ ಪ್ರಾಫಿಟ್ ಆಗುತ್ತೆ. ಸಪೋಸ್ ನಾಳೆ ಮಾರ್ಕೆಟ್ ಕೆಳಗಡೆ ಬಂದರೆ ನಾನು ಸ್ಟಾಪ್ ಲಾಸನ್ನು ತಗೊಳ್ಬೇಕಾಗುತ್ತೆ. ಇಲ್ಲಿ ಒಂದು ಕ್ಯಾಂಡಲು ಬೇರಿಶ್ ಇದೆ ಹಿಂದೆದು, ಅದರ ಹಿಂದೆ ಮತ್ತೆ ಬುಲ್ಲಿಶ್ ಇದೆ. ಹಾಗಾಗಿ ಕೆಳಗಡೆ ಇರುವ ಲೆವೆಲ್ಸ್ಗಳೆಲ್ಲ ಬೈಯಿಂಗ್ ಝೋನ್ ಆಗಿರೋದ್ರಿಂದ ಮಾರ್ಕೆಟ್ ತುಂಬ ಕೆಳಗಡೆ ಬರೋದಿಲ್ಲ ಅನ್ನೋದು ಒಂದು ಒಂದು ವ್ಯೂ ಪಾಯಿಂಟ್ ಅಷ್ಟೇ. ಅದು ಮಾರ್ಕೆಟ್ ತುಂಬ ಕೆಳಗಡೆ ಬರೋದಿಲ್ಲ ಅಂತೇಳಿ ಹಾಗೆ ಹೇಳೋಕ್ಕಾಗೋದಿಲ್ಲ. ಟ್ರೆಂಡ್ ಯಾವ ಥರ ಆಗುತ್ತೆ ಅಂದರೆ, ನಾಳೆ ಇವತ್ತು ಎಕ್ಸ್ಪೈರಿ ಆಗಿರೋದ್ರಿಂದ ಗುರುವಾರ ಇವತ್ತು ನಿಫ್ಟಿಲಿ ಎಕ್ಸ್ಪೈರಿ ಮುಗಿದಿದೆ, ನಾಳೆಯಿಂದ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ. ಟ್ರೆಂಡು ಒಂದು ರಿವರ್ಸ್ ಆಗ್ಬೋದು, ಒಂದು ಸೈಡ್ ವೇಸ್ ಆಗ್ಬೋದು. ಯಾವ ಥರ ಬೈಯರ್ಸ್ ಯಾವ ಥರ ಬರ್ತಾರೆ ನೋಡಬೇಕು. ಈಗ ಇದನ್ನು ಫೈವ್ ಮಿನಿಟ್ಸಲ್ಲಿ ಇವತ್ತಿನ ಡೇ ಕ್ಯಾಂಡಲನ್ನು ಅನಾಲಿಸಿಸ್ ಮಾಡೋಣ. ಈಗ ಫೈವ್ ಮಿನಿಟ್ಸಲ್ಲಿ ನೋಡೋದಾದರೆ ಹನ್ನೆರಡನೇ ತಾರೀಕು ನೋಡಿ, ಇದು ಈ ಡಾಟ್ ಲೈನ್ಗಳು, ಡಾಟ್ ಲೈನ್ ಇದೆ ಅಲ್ವ, ಇದು ಇದು ನಿನ್ನೆಯ ಓಪನ್ ಲೈನ್ಗೆ ಹಾಕಿದ್ದು, ನಾನು ಚೇಂಜ್ ಮಾಡಿಲ್ಲ ಇದನ್ನು. ಇವತ್ತು ಕೂಡ ನಾನು ಏನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಮಾರ್ಕೆಟು ಇಲ್ಲಿ ಓಪನ್ ಆಗಿರೋದು ಈ ಕ್ಯಾಂಡಲಲ್ಲಿ ಓಪನ್ ಆಗಿದೆ ಒಂಬತ್ತು ಕಾಲು. ಓಕೆ, ಒಂಬತ್ತು ಕಾಲಿಂದ ನೋಡಿ ಇಲ್ಲಿ ಇಲ್ಲಿ ಓಪನ್ ಆಗಿ ಇಲ್ಲಿಂದ ಒಂದು ಈಗ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು, ಆರುನೂರ ಎಪ್ಪತ್ತ್ಮೂರರವರೆಗೆ ಸುಮಾರು ಒಂದು ಅಂದಾಜು ಐವತ್ತು ಪಾಯಿಂಟ್ ಮಾರ್ಕೆಟ್ ಮೂವ್ ಆಗಿದೆ ಮೇಲಕ್ಕೆ. ಮೇಲಕ್ಕೆ ಮೂವ್ ಆದ ತಕ್ಷಣ ಏನಾಯಿತು, ಅಲ್ಲಿ ನಮ್ಮ ಲೆವೆಲ್ಸ್ಗಳು ಒಂದು ರೆಸಿಸ್ಟೆನ್ಸ್ ಅಂತ ನಾನು ಏನು ಅಂದ್ಕೊಂಡಿದ್ದೆ ಅದೇ ರೆಸಿಸ್ಟೆನ್ಸಿಂದ ಮತ್ತೆ ಮಾರ್ಕೆಟ್ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಇಲ್ಲಿಂದ ಸಪೋರ್ಟ್ ತೊಗೊಂಡಿದ್ದರೆ ಮೇಲಕ್ಕೆ ಹೋಗಿ ಹೋಗ್ತಾ ಇತ್ತು ಮಾರ್ಕೆಟ್, ಸಪೋರ್ಟ್ ತೊಗೊಂಡಿಲ್ಲ, ಅಲ್ಲಿಂದ ರಿಜೆಕ್ಷನ್ ಆಯಿತು, ಕೆಳಗಡೆ ಬಂದಿದೆ. ಆ್ಯಕ್ಚುಲಿ ಇಲ್ಲಿ ನಾನು ಸ್ಟಾಪ್ ಲಾಸ್ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಮಾರ್ಕೆಟ್ ನನಗೆ ಡೌನ್ ಟ್ರೆಂಡೇ ಕೊಡ್ತು. ಓಕೆ, ಇಲ್ಲಿ ಬಂದು ಈ ಡೌನ್ ಟ್ರೆಂಡ್ ನೋಡಿ, ನನಗೆ ಆಲ್ರೆಡಿ ಪ್ರಾಫಿಟ್ ಈ ಪ್ಲೇಸಲ್ಲೇ ಪ್ರಾಫಿಟ್ ಆಗಿತ್ತು. ಓಕೆ, ಈ ಪ್ಲೇಸಲ್ಲಿ ಇಲ್ಲಿಂದ ರಿವರ್ಸ್ ಆಗುತ್ತೆ ಅಂತ ಹೇಳಿ ನಾನು ಇಲ್ಲಿ ಎಕ್ಸಿಟ್ ಮಾಡಿದ್ದು. ಆಲ್ರೆಡಿ ಇಲ್ಲೇ ಪ್ರಾಫಿಟ್ ಆಗಿತ್ತು, ಇಲ್ಲೇ ಎಕ್ಸಿಟ್ ಮಾಡಿದ್ದು ನಾನು. ಎಕ್ಸಿಟ್ ಮಾಡದೇ ಇದ್ದಿದ್ರೆ ಇನ್ನೂ ನನಗೆ ಪ್ರಾಫಿಟ್ ಆಗ್ತಾ ಇತ್ತು ಇಲ್ಲಿವರೆಗೆ.
ಈಗ ಇಷ್ಟೊತ್ತು ಕೇಳೋ ಇರ್ಲಿಲ್ಲ ಅವಳಿಗೆ.
ಅದು ನನಗೆ ನೆಕ್ಸ್ಟ್ ಪೊಸಿಷನಲ್ಲಿ ನೋಡಿ, ನಿಮಗೆ ಈಗ ಇಲ್ಲಿ ಲಾಸ್ ಏನು ಕಾಣ್ತಾ ಇದೆ, ಇದು ಇಲ್ಲಿಂದ ಇಲ್ಲಿಗೆ ಡೌನ್ ಆಗಿರೋದಕ್ಕೆ ನನಗೆ ಲಾಸ್ ಆಗಿರೋದು.
ಇಷ್ಟೊತ್ತು ಅದಕ್ಕೆ ಇಷ್ಟು ದಿವಸ ಯಾವ ದಾರಿ ಎಲ್ಲಿ ಬಿದ್ದಿತ್ತು ಎಲ್ಲಿ ಬಿದ್ದಿತ್ತು ಗೊತ್ತಾ?
ಆ್ಯಕ್ಚುಲಿ ನನಗೆ ಇವಾಗ ನನ್ನ ಇವತ್ತಿನ ಒಂದು ಇವತ್ತಿನ ಒಂದು ಸಪೋರ್ಟು, ಮೇಯ್ನ್ ಸಪೋರ್ಟ್ ಇಲ್ಲಿ ಇಲ್ಲಿರೋದ್ರಿಂದ ಇಲ್ಲಿಂದ ನನಗೆ ಮಾರ್ಕೆಟ್ ಮೇಲಕ್ಕೆ ಹೋಗುತ್ತೆ ಅನ್ನೋದು ಒಂದು ಅಂದಾಜು.
ಕೇಳು ಸ್ವಲ್ಪ ಕಮ್ಮಿ ಮಾಡಿದ್ರೆ ಲೈಬ್ರರಿ ಒಳಗ ಗೊತ್ತಾಯ್ತಾ? ಕೇಳು ಅದರಲ್ಲಿ ಜಾಸ್ತಿ ಆದ್ರೆ ನಾನು ಹೇಳೋದು ಅರ್ಥ ಮಾಡ್ಕೊ.
ಹಂಗಾಗಿ ನಾನು ಇಲ್ಲಿ ನನ್ನ ಪೊಸಿಷನನ್ನು ಉಲ್ಟಾ ಮಾಡಿದ್ದೀನಿ.
ಹೇಳ್ತಾ ಇರ್ತೀನಿ, ಸ್ವಲ್ಪ ಕೇಳು
ಅಂದರೆ ಡೌನ್ ಸೈಡ್ ಇದನ್ನು ನಾನು ಅಪ್ ಸೈಡ್ಗೆ ಹಾಕಿದ್ದೀನಿ. ಆದರೆ ನಾಳೆ ಇದು ಎಲ್ಲಿಂದ ಮೂವ್ಮೆಂಟ್ ಆಗ್ಬೋದು, ಇಲ್ಲಿಂದನೇ ಹೋಗ್ಬೋದಾ ಗೊತ್ತಿಲ್ಲ, ಅಥವಾ ಇಲ್ಲೆಲ್ಲಾದ್ರೂ ಮಾರ್ಕೆಟ್ ನಿಂತ್ಕೊಳ್ಳುತ್ತಾ ಗೊತ್ತಿಲ್ಲ.
ಅವಾಗ ಇರ್ಲಿಲ್ಲ. ನೀನು ಅವನೇನೋ
ಟೋಟಲಿ ನಾಳೆ ಹೋಗಿಲ್ಲ ಅಂದ್ರೂ ನಾಡಿದ್ದಂತೂ ಮಾರ್ಕೆಟ್ ಮೇಲಕ್ಕೆ ಹೋಗ್ಬೋದು.
ಯಾವುದ್ರಲ್ಲಿ ಓದೋದ್ರಲ್ಲಿ ಬರೆಯೋದ್ರಲ್ಲಿ ಹೇಳ್ ಟೀಚರ್ ಹೇಳಿ ಹೇಳ್ತಾರೆ.
ಓಕೆ, ನಾನು ಸಣ್ಣ ಸಣ್ಣ ಟಾರ್ಗೆಟ್ ನೋಡ್ತಾ ಇದ್ದೀನಿ ನೋಡಿ. ಸೆಲ್ಲರ್ ಆದಮೇಲೆ ನಾವು ಪೊಸಿಷನಲ್ ಹೋಲ್ಡ್ ಮಾಡ್ತೀವಿ.
ಅದು ಗೊತ್ತಾಗಿರೋದು ಮರ್ಯಾದೆ ಮಾಡಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಸೆಲ್ಲರ್ ಸೆಲ್ಲರ್ಸ್ಗೆ ಒಂದೇ ದಿನ ಪ್ರಾಫಿಟ್ ಬರೋದಿಲ್ಲ ನೋಡಿ. ಇಲ್ಲಿ ಬೈಯರ್ಸು ಇವತ್ತು ಮಿನಿಮಮ್ ಮಿನಿಮಮ್ ಇಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮಾಡ್ಕೊಂಡಿರ್ತಾರೆ ಈ ಪ್ಲೇಸ್ನಲ್ಲಿ. ಓಕೆ, ಬೈಯರ್ಸ್ಗಳಿಗೆ ಒಳ್ಳೆ ಇದು ಒಂದು ಟ್ರೆಂಡ್ ಆಗಿತ್ತು ಈ ಒಂದು ಜಾಗದಲ್ಲಿ.
ಹೇಳ್ಕೊಂಡು ಕೂತ್ಕೊಂಡು ನಾನು
ಓಕೆ, ಹಾಗೆಯೇ ಇಲ್ಲೂ ಕೂಡ ಬ್ರೇಕ್ಔಟ್ ಆಗಿತ್ತು, ಇಲ್ಲಿಂದ ಮಾರ್ಕೆಟ್ ಮೇಲಕ್ಕೆ ಹೋಗಿತ್ತು. ಇಲ್ಲೂ ಕೂಡ ಬೈಯರ್ಸ್ಗೆ ತುಂಬ ದುಡ್ಡಾಗಿದೆ. ಇಲ್ಲೆಲ್ಲ ದುಡ್ಡಾಗಿರುತ್ತೆ. ಬೈಯರ್ಸ್ಗಳು ಬೇರೆ ಬೇರೆ ಲೆವೆಲ್ಸ್ಗಳಲ್ಲಿ ಚೆನ್ನಾಗಿ ದುಡ್ಡು ಮಾಡಿರ್ತಾರೆ. ನಾವು ಸೆಲ್ಲರ್ಸ್ ಆಗಿರೋದ್ರಿಂದ ಕಾಯಬೇಕಾಗುತ್ತೆ, ಪ್ರಾಫಿಟ್ ಅಷ್ಟು ಬೇಗ ಆಗೋದಿಲ್ಲ, ಪ್ರಾಫಿಟ್ ಆಗೋದಿಲ್ಲ, ಲಾಸ್ ಬೇಗ ಆಗ್ಬೋದು, ಆದರೆ ಪ್ರಾಫಿಟ್ ಆಗೋದು ತುಂಬ ಲೇಟು. ಪೇಷನ್ಸ್ ತುಂಬ ಬೇಕು. ನೋಡಿ, ನಾನು ಬೈಯಿಂಗಲ್ಲಿ ನಾನು ದಿನಕ್ಕೆ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಎಲ್ಲ ಥರ ಪ್ರಾಫಿಟ್ಗಳನ್ನ ನೋಡಿದ್ದೀನಿ. ನೋಡಿ ಅಷ್ಟೇ ನನಗೆ ಲಾಸ್ಗಳು ಕೂಡ ಆಗಿದೆ. ಅದು ಯಾಕೆ ಲಾಸ್ ಆಗುತ್ತೆ, ಹೇಗಾಗುತ್ತೆ ಪ್ರತಿಯೊಂದು ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ಅದನ್ನು ಡೀಟೇಲಾಗಿ ಹೇಳ್ಕೊಡ್ತೀನಿ ಯಾವ ಯಾವ ಥರ ಅಂತ. ಯಾಕಂದರೆ ಪ್ರೀಮಿಯಮ್ ಸ್ಪೈಕ್ಗಳು ಹೇಗಾಗುತ್ತೆ, ಪ್ರೀಮಿಯಮು ಡೆಲ್ಟಾ ಯಾವ ಥರ ಎಫೆಕ್ಟ್ ಕೊಡುತ್ತೆ, ಪ್ರತಿಯೊಂದನ್ನು ನಾನು ಕ್ಲಾಸ್ನಲ್ಲಿ ಹೇಳ್ಕೊಡ್ತೀನಿ. ಈಗ ಜಸ್ಟ್ ಇವಾಗ ಈ ಸ್ಲೋ ಪ್ರಾಫಿಟನ್ನು ಮಾಡಬೇಕಾಗುತ್ತೆ.
ಕಲಿತೀಯಾ ಸಂಜೆ ಕಲಿತೀಯ?
ಯಾಕಂದರೆ ಮಾರ್ಕೆಟ್ನಲ್ಲಿ ದುಡ್ಡಿದೆ, ಆ ದುಡ್ಡನ್ನು ತಗೊಳ್ಳೋದನ್ನು ನಾವು ಕಲಿಬೇಕು.
ಬೇಗ ಬೇಗ ಹೋಮ್ವರ್ಕ್ ಬರ್ಬೇಕು, ಬರ್ಸ್ಬೇಕು ಅಂತ. ನೀನು ನೀನು ಅವ್ರ ಜೊತೆ ಸೇರಿ
ಆದರೆ ಎಷ್ಟರ ಮಟ್ಟಿಗೆ ತಗೊಳ್ಬೋದು ಅನ್ನೋದು ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್.
ಯಾವುದು
ಓಕೆ, ಈಗ ನಾಳೆಯ ಲೆವೆಲ್ಸ್ಗಳನ್ನ ನೋಡೋಣ. ಇವತ್ತಿನ ಒಂದು
ವಾಪಸ್ ಬರ್ದು ಬರ್ದು ಕಲಿ.
ಇವತ್ತಿನ ಒಂದು ಮಾರ್ಕೆಟ್ ಮೂವ್ಮೆಂಟ್ ಬಗ್ಗೆ ನಾಳೆಗೆ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಒಂದು ಅಂದಾಜು ಮಾಡೋಣ.
ಓಕೆ ಸ್ನೇಹಿತರೆ, ಈಗ ನಾಳೆ ಒಂದು ಲೆವೆಲ್ಸ್ಗಳನ್ನ ಮಾರ್ಕ್ ಮಾಡಿದ್ದೀನಿ. ಇದರಲ್ಲಿ ನಮಗೆ ಮೇಯ್ನ್ ನೋಡಿ ಸಪೋರ್ಟ್ ತುಂಬ ಕೆಳಗಡೆ ಇದೆ. ಇವತ್ತು ಸ್ವಲ್ಪ ವೊಲೆಟಿಲಿಟಿ ಇದ್ದಿದ್ದರಿಂದಾಗಿ ನಮಗೆ ಲೆವೆಲ್ಸ್ಗಳು ತುಂಬ ದೂರ ಇದೆ. ಓಕೆ, ಇದರಲ್ಲಿ ಮೇಯ್ನ್ ಲೆವೆಲ್ಸನ್ನು ನಾನು ಹೇಳ್ತೀನಿ ಇವತ್ತು. ಮೇಯ್ನ್ ಲೆವೆಲ್ಸ್ಗಳು ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತೆಂಟು, ಇದೊಂದು ತುಂಬ ಮೇಯ್ನ್ ಲೆವೆಲ್ ಸಪೋರ್ಟಾಗಿ ವರ್ಕ್ ಆಗ್ಬೋದು. ಓಕೆ, ನಾನು ಸ್ಟಾಪ್ ಲಾಸ್ ತೊಗೊಂಡ್ರೆ ಇಲ್ಲಿ ತನಕ ವೆಯ್ಟ್ ಮಾಡಬೇಕಾಗುತ್ತೆ, ಇದು ತುಂಬ ದೊಡ್ಡ ಸ್ಟಾಪ್ ಲಾಸ್ ಆಗುತ್ತೆ. ಓಕೆ, ನೆಕ್ಸ್ಟು ನನಗೆ ಟಾರ್ಗೆಟು ಟಾರ್ಗೆಟ್ ಇಲ್ಲಿ ತನಕ ಮಾಡ್ಬೋದು, ಇಪ್ಪತ್ನಾಲ್ಕು ಸಾವಿರದ ಆರುನೂರ ಹದಿನೇಳು ಇಲ್ಲಿ ತನಕ ನಾನು ಟಾರ್ಗೆಟ್ ಮಾಡ್ಬೋದು. ಬಟ್ ಆ್ಯಕ್ಚುಲಿ ನನಗೆ ಅಷ್ಟು ಪ್ರಿಡಿಕ್ಷನ್ ಇಲ್ಲ, ನಾಳೆಗೆ ಮಾರ್ಕೆಟು ಇಲ್ಲಿ ತನಕ ಮೂವ್ ಆಗುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಓಕೆ, ಈಗ ಸದ್ಯಕ್ಕೆ ಈ ಲೈನ್, ಈ ರೆಡ್ ಲೈನ್ನ ನಾನು ಇವತ್ತಿನ ಮಾರ್ಕೆಟ್ ಓಪನ್ ಓಕೆ ಈ ಪ್ಲೇಸಿಗೆ ಇಡ್ತಾ ಇದ್ದೀನಿ. ಇದನ್ನು ನಾನು ಬೇರೆ ಕಲರ್ ಹಾಕ್ತೀನಿ ಇವತ್ತು. ಓಕೆ, ಬ್ಲೂ ಕಲರ್ನಲ್ಲಿದೆ.
ಸ್ವಲ್ಪ ಇಕ್ಬೇಕು ಸ್ವಲ್ಪ.
ಈ ಬ್ಲೂ ಕಲರ್ ಮೀನಿಂಗು ಇವತ್ತು ಮಾರ್ಕೆಟು ಇಲ್ಲಿ ಓಪನ್ ಆಗಿತ್ತು ಮತ್ತು ಅಲ್ಲಿಂದ ಡೌನ್ಗೆ ಬಂದಿದೆ ಅನ್ನೋದು ನನಗೆ ಅದು ನೆನಪಿರುತ್ತೆ.
ಕುರ್ಚಿ ಅಂದ್ರೆ ಇನ್ನೊಂದು ಹಾಕ್ಬೋದು, ಇನ್ನೊಂದು ನೋಡೋಣ ಕುರ್ಚಿ.
ಓಕೆ, ಇದು ಓಪನ್ ಇದು. ಓಕೆ, ಬೇಕಾದ್ರೆ ಟೈಪ್ ಮಾಡಿ ಇಟ್ಕೋಬೋದು ಓಪನ್ ಅಂತೇಳಿ. ಇದು ಇವತ್ತಿನ ಓಪನ್ ಒಂಚೂರು ಮೇಲಕ್ಕಿದೆ,
ಅವ್ರು ಹೇಳ್ತಾರೆ, ಕ್ವಶನ್ ಹೇಳ್ತಾರೆ.
ಒಂದು ಸ್ವಲ್ಪ ಆಚೀಚೆ ಆಗುತ್ತೆ ಡ್ರಾ ಮಾಡುವಾಗ. ಓಕೆ, ಇದು ಎಕ್ಸಾಕ್ಟಾಗಿ ಇದು ಓಪನ್ ಯಾವಾಗ, ಇವತ್ತು ಗುರುವಾರದ ಓಪನ್ ಇದು. ಓಕೆ, ನಾಳೆ ಓಪನ್ ಎಲ್ಲಾಗುತ್ತೆ ಅನ್ನೋದು ಇಂಪಾರ್ಟೆಂಟು. ಈಗ ಇವತ್ತಿನ ಟ್ರೆಂಡ್ ಪ್ರಕಾರ ನಾಳೆ ಇಲ್ಲೇ ಓಪನ್ ಆದರೆ ಇಲ್ಲಿಂದನೂ ಡೌನ್ ಬರ್ಬೋದು, ಸಾಧ್ಯತೆ ಇದೆ. ಹಾಗೆಯೇ ಕೆಳಗಡೆ ಓಪನ್ ಆದರೆ ಮೇಲಕ್ಕೆ ಹೋಗ್ಬೋದು, ಗೊತ್ತಿಲ್ಲ. ಅಥವಾ ಕೆಳಗಡೆ ಓಪನ್ ಆಗಿ ಡೌನು ಕೂಡ ಹೋಗ್ಬೋದು. ಈ ಮೂರು ಲೈನ್ ಕ್ರಾಸ್ ಮಾಡಿ ಡೌನ್ಗೂ ಕೂಡ ಹೋಗ್ಬೋದು, ಅಥವಾ ಈ ಮೇಲ್ಗಡೆ ಈ ಮೂರು ಲೈನ್ ಕ್ರಾಸ್ ಮಾಡಿ ಮೇಲಕ್ಕೆ ಕೂಡ ಹೋಗ್ಬೋದು. ಓಕೆ, ಇದೊಂದು ಲೆವೆಲ್ಸನ್ನು ಕೂಡ ನೋಡ್ಕೊಳ್ಳೋಣ. ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಂಬತ್ತೇಳು, ಇಪ್ಪತ್ನಾಲ್ಕು ಸಾವಿರದ ಇಲ್ಲೊಂದಿದೆ, ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಐದು. ಓಕೆ, ಹಾಗೆಯೇ ಇಲ್ಲಿ ಟ್ರೆಂಡ್ ಲೈನ್ ತುಂಬ ದೂರ ಹೋಯ್ತು ಇವಾಗ. ಯಾವುದು ಈ ಟ್ರೆಂಡ್ ಲೈನ್ ಹಾಕಿದ್ವಲ್ಲ, ಇದು ತುಂಬ ದೂರ ಇದೆ. ಓಕೆ, ಫೈವ್ ಮಿನಿಟ್ಸಲ್ಲಿ ಇದನ್ನು ಒಂದ್ಸಲ ಅಬ್ಸರ್ವ್ ಮಾಡೋಣ. ಫೈವ್ ಮಿನಿಟ್ಸಲ್ಲಿ ನೋಡಿದರೆ ಮಾರ್ಕೆಟ್ ಕರೆಕ್ಟಾಗಿ ಇವತ್ತಿನ ಲೆವೆಲ್ಸ್ ಮಧ್ಯಕ್ಕಿದೆ. ಆಲ್ಮೋಸ್ಟ್ ಇದನ್ನು ನಾವು ಡ್ರಾ ಮಾಡಿದಾಗ ಇದು ಮಧ್ಯಕ್ಕೆ ಬರುತ್ತೆ. ಬಟ್ ಅದು ಯಾವ ಥರ ಮೂವ್ಮೆಂಟ್ ಆಗುತ್ತೆ ಅದ್ರ ಮೇಲೆ ಲೆವೆಲ್ಸ್ಗಳನ್ನ ಕ್ರಾಸ್ ಮಾಡೋಗುತ್ತೆ. ಓಕೆ, ಈ ಲೆವೆಲ್ಸ್ ಆಯಿತು. ಇದೊಂದು ಲೆವೆಲ್ಸ್ ಇಪ್ಪತ್ನಾಲ್ಕು ಸಾವಿರದ ಐನೂರ ಎಂಬತ್ತೊಂದು, ಇಪ್ಪತ್ನಾಲ್ಕು ಸಾವಿರದ ಐನೂರ ಹದಿನೈದು, ಈ ಲೆವೆಲ್ಸ್ಗಳೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಓಕೆ ಸ್ನೇಹಿತರೆ, ನಾಳೆಯ ನಾಳೆಯ ವಿಡಿಯೋದಲ್ಲಿ ನೋಡೋಣ ಮಾರ್ಕೆಟ್ ಯಾವ ಕಡೆ ಮೂವ್ಮೆಂಟ್ ಆಗಿದೆ ಅಂತೇಳಿ. ಸದ್ಯಕ್ಕೆ ನನ್ನ ನನ್ನ ವ್ಯೂ ಬಂದು ಮಾರ್ಕೆಟ್ ಮೇಲಕ್ಕೆ ಹೋಗುತ್ತೆ ಅನ್ನೋದಿದೆ. ಬಟ್ ನಾಳೆನೇ ಹೋಗ್ಲಿಕ್ಕಿಲ್ಲ, ನಾಳೆ ಇನ್ನೂ ಡೌನ್ ಬರ್ಬೋದು, ಡೌನ್ ಬಂದು ಮೇಲಕ್ಕೆ ಹೋಗ್ಬೋದು. ಯಾಕಂದರೆ ಇಲ್ಲಿ ಸಪೋರ್ಟ್ ಇಲ್ಲಿದೆ, ಅದೇ ಹೇಳಿದ್ನಲ್ಲ ಗುರುವಾರದ ಸಪೋರ್ಟ್, ಲಾಸ್ಟ್ ವೀಕ್ದು ಸಪೋರ್ಟ್ ಇಲ್ಲಿದೆ, ಇಲ್ಲಿಂದ ಮಾರ್ಕೆಟ್ ಮೂವ್ಮೆಂಟ್ ಕೊಟ್ಟಿದ್ದು. ಬಟ್ ಇದು ನಿಫ್ಟಿಯಲ್ಲಿ ಎಲ್ಲ ಸ್ಟಾಕ್ಗಳು ಇಲ್ಲಿಂದ ಮೂವ್ ಆಗಿದೆ ಅಂತ ನಾವು ತಿಳ್ಕೊಳ್ಳೋದು ಅಲ್ಲ, ಇದು ರಿಲಯನ್ಸಲ್ಲಿ ಮೂವ್ಮೆಂಟ್ ಆಗಿದ್ದು ಲಾಸ್ಟ್ ಗುರುವಾರ ಮಾರ್ಕೆಟ್ ಯಾರಾದ್ರೂ ನೋಡಿದವ್ರಿಗೆ ಗೊತ್ತಿರುತ್ತೆ, ರಿಲಯನ್ಸಲ್ಲಿ ಈ ಮೂವ್ಮೆಂಟ್ ಬಂದಿರೋದು. ಹಾಗಾಗಿ ನಾಳೆ ಇಲ್ಲಿಂದ ಮತ್ತೆ ಮೂವ್ಮೆಂಟ್ ಆಗ್ಬೇಕಂದ್ರೆ ರಿಲಯನ್ಸು ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವ್ದಾದ್ರು ಬೇರೆ ಸ್ಟಾಕ್ಗಳು ಕೂಡ ಮೂವ್ ಆಗ್ಬೋದು ಅಥವಾ ಮೂವ್ ಕೆಳಗಡೆನೂ ಬರ್ಬೋದು. ಹಾಗಾಗಿ ಇದು ರಿಲಯನ್ಸ್ನಲ್ಲಿ ನೋಡಿ, ರಿಲಯನ್ಸ್ ಅವರು ಇಲ್ಲಿಂದ ಮಾರ್ಕೆಟನ್ನು ಮೇಲೆ ತಗೊಂಡೋಗಿದ್ದಾರೆ. ಓಕೆ, ಇದು ತುಂಬ ಇಂಪಾರ್ಟೆಂಟ್ ಲೆವೆಲು. ಹಾಗೆ ಅಂತೇಳಿ ನಾಳೆ ನಿಫ್ಟಿ ಇಲ್ಲಿಂದನೇ ಮೂವ್ ಆಗಬೇಕು ಅಂತೇನು ನಿಯಮ ಇಲ್ಲ, ಪ್ರತಿಯೊಂದು ನಮ್ಮ ನಾವು ನೋಡಬೇಕಾಗುತ್ತೆ. ಯಾವುದೋ ಒಂದು ವಿಚಾರವನ್ನು ಇಟ್ಕೊಂಡು ನೋಡೋದಲ್ಲ, ಬೇರೆ ಬೇರೆ ಫ್ಯಾಕ್ಟರ್ಸ್ಗಳು ಕೂಡ ಮಾರ್ಕೆಟಲ್ಲಿ ಬದಲಾಗ್ ಬದ ಬರ್ತಾ ಇರುತ್ತೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನು ನೋಡೋದಕ್ಕಾಗಿ ಧನ್ಯವಾದಗಳು.